K R Puram ಅಂದರೆ ಕೃಷ್ಣರಾಜಪುರ ಮಾರ್ಕೆಟು ಸರ್ಕಲ್ಲು ದೇವಸ್ಥಾನ ಇದೆಯಲ್ಲ ಅದಿದು. ಅಲ್ಲಿಂದ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ಕೆ ಜಿ ಎಫ್ ಹೋಗ್ತಾ ಇದ್ದೀವಿ, ಬೇತಮಂಗಲ ಹತ್ರಕ್ಕೆ. ಇದು ಹೊಸಕೋಟೆ ಟೋಲು. ಹೊಸಕೋಟೆ ಟೋಲ್ ದಾಟ್ಕೊಂಡು ಮುಂದೆ ಬಂದು ಇದು ಹೊಸ road, Chennai express express highway. ಹೊಸ ರೋಡಲ್ಲಿ ಜಾಯ್ನ್ ಆಗ್ತೀವಿ. ಕೋಲಾರ ಹೋಗಿ ಹೋಗಲ್ಲ ಕೆ ಜಿ ಎಫ್ಗೆ. ಈಗ ಹೊಸ ರೋಡಲ್ಲಿ ಹೋದರೆ ಇಲ್ಲಿ ಹೊಸಕೋಟೆಯಿಂದ ಹೊಸ ರೋಡಾಗ ಹತ್ಬಿಟ್ರೆ ಇನ್ನೂ ಓಪನ್ ಆಗಿಲ್ಲ ಇದು. ಬಟ್ ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕೆಲಸ ಮುಗಿದಿದೆ, ತಮಿಳ್ನಾಡಲ್ಲಿ ಇನ್ನೂ ಕೆಲಸ ಬಾಕಿ ಇರೋದ್ರಿಂದ ಇದು ಇನಾಗ್ರೇಷನ್ ಆಗಿಲ್ಲ. ತುಂಬ ಚೆನ್ನಾಗಿದೆ ರೋಡ್ ಮಾತ್ರ, ಸೂಪರಾಗಿದೆ. ಗಾಡಿಗಳು ಕಮ್ಮಿ. ಕೋಲಾರವರೆಗೂ ಹೋಗ್ಬೋದು. ಮಾಲೂರು ಡೈವರ್ಷನ್ ಇದೆ, ಕೋಲಾರಗೂ ಡೈವರ್ಷನ್ ಇದೆ. ಕೋಲಾರ ಬೇತಮಂಗಲ ಇದಕ್ಕೆ ಇದು ನ್ಯಾಷನಲ್ ಹೈವೇ. ಸಖತ್ತಾಗಿದೆ ಗಾಡಿ ಓಡ್ಸೋಕೆ ಮಾತ್ರ. ಇಲ್ಲಿ ಒಂದು ಟೋಲ್ ಬರುತ್ತೆ. ಆ ಟೋಲಲ್ಲಿ ಏನು ಅಂತ ಟೋಲ್ ಇನ್ನೂ ಓಪನ್ ಆಗಿಲ್ಲ. ಅದಾದಮೇಲೆ ತಿರ್ಗಿ ಮತ್ತೆ ಕೆಳಗಿಳಿತೀನಿ ಕೆ ಜಿ ಎಫ್ ಹೋಗೋ ಕಡೆ. ಅದು ಟೋಲು ಇನ್ನೂ ಓಪನ್ ಆಗಿಲ್ಲ ನೋಡಿ. ಇದು ಈ ಟೋಲು ಇನ್ನೂ ಓಪನ್ ಆಗಿಲ್ಲ ನೋಡಿ ಟೋಲು. ಇದು ಕೆ ಜಿ ಎಫ್ ಕಡೆ ಬರೋದು ಇದು. ಇಲ್ಲೂ ಓಪನ್ ಆಗದೆ ಇರೋದ್ರಿಂದ ಹಂಗೆ ಮುಂದೆ ಬಂದು ನೋಡಿ, ಲೆಫ್ಟ್ ತೊಗೊಂಡ್ರೆ ಬೇತಮಂಗಲ, ರೈಟ್ ತೊಗೊಂಡ್ರೆ ಬಂಗಾರಪೇಟೆಗೆ ಹೋಗುತ್ತೆ ರೋಡು. ನಾನು ಲೆಫ್ಟ್ ಎತ್ಕೊಂಡೆ ಬೇತ್ಮಂಗ್ಲದಿಂದ. ಮುಂದೆ ಬಂದರೆ ಒಂದು ನಾಲ್ಕು ಇಲ್ಲಿಂದ ಐದು ಕಿಲೋಮೀಟ್ರ್ ಬಂದರೆ ಕೋಟಿಲಿಂಗ ಬಂದು ಕೋಟಿಲಿಂಗ ನೋಡಿಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಕೆಲಸ ಮುಗಿದ್ಮೇಲೆ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಇದು ರೈಟಿಗೆ ಪಾರ್ಕಿಂಗ್ ಮಾಡಿದ್ರೆ ಪಾರ್ಕಿಂಗ್ ಚಾರ್ಜ್ ಇರುತ್ತೆ. ಬಟ್ಟು ನಾವು ಫ್ರೀ ಡೇಸಲ್ಲಿ ಬಂದಿರೋದ್ರಿಂದ ಏನು ಅಂತ ಪಾರ್ಕಿಂಗ್ ಚಾರ್ಜ್ ಯಾರೂ ತಗೊಂಡಿಲ್ಲ ನಮ್ಮ ಗಾಡಿಗೆ. ಗೂಡ್ಸ್ ಗಾಡಿ ಅಲ್ವಾ ನಮ್ಮದು. ಕಾರು ಪಾರು ಟೂ ವೀಲರ್ ಆದರೆ ತಗೊಳ್ತಾರೆ. ಒಳಗಡೆ ಬಂದೆ ನೋಡಿ, ಇದೇ ಎಂಟ್ರೆನ್ಸು ನೋಡಿ. ಕೋಟಿಲಿಂಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಇಪ್ಪತ್ತು ರೂಪಾಯಿ ಒಂದು ಟಿಕೆಟ್ ಒಬ್ರಿಗೆ, ಫ್ರೀ ಎಂಟ್ರೆನ್ಸ್ ಇಲ್ಲ. ಇಲ್ಲಿ ಕೋಟಿಲಿಂಗ ಇಲ್ಲ, ಕೋಟಿಲಿಂಗ ಇನ್ನೂ ಆಗಿಲ್ಲ. ಅಲ್ಲಿ ಪೂಜಾರರನ್ನ ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ಕೋಟಿಲಿಂಗ ಇನ್ನೂ ಆಗಿಲ್ಲ, ಹೆಸರು ಕೋಟಿಲಿಂಗ ಅಷ್ಟೇ. ತೊಂಬತ್ತು ಲಕ್ಷ ಇದೆ, ಇನ್ನೂ ಹತ್ತು ಲಕ್ಷ ಬಾಕಿ ಇದೆ. ಹತ್ತು ಲಕ್ಷ ಕೋಟಿ ಲಿಂಗ ಆಗಬೇಕಿನ್ನು.
ಒಂದು ಲಕ್ಷ ಪ್ರತಿಷ್ಠಾಪನೆ ಆದರೆ ತೊಂಬತ್ತೊಂದು ಲಕ್ಷ ಅಂತ ಹೇಳ್ತಾರಂತೆ. ಒಂದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ಥರ ಆದರೆ ಆಗಲ್ಲ. ಒಂದು ಲಕ್ಷ ಕೌಂಟ್ ಆಗಬೇಕು. ಒಂದು ಲಕ್ಷ ಕೌಂಟ್ ಆದರೆ ತೊಂಬತ್ತೊಂದು ಲಕ್ಷ, ತೊಂಬತ್ತೆರಡು ಲಕ್ಷ ಈ ಥರ ಬಂದು ಒಂದು ಕೋಟಿಗೆ ಆಗುತ್ತೆ. ಈಗ ತೊಂಬತ್ತು ಲಕ್ಷ ಆಗಿದೆ. ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋಕ್ಕಾಗದೇ ಇರೋದ್ರಿಂದ ಇಲ್ಲಿ ಒಳಗಡೆ ಒಂದು ಇಲ್ಲ ಅಂದರೂ ಒಂದು ಹನ್ ಹದಿನೈದರಿಂದ ಹದಿನಾರು ದೇವಸ್ಥಾನ ಇದೆ. ಅದರಲ್ಲಿ ವೆಂಕಟರಮಣ ಸ್ವಾಮಿ ಇದೆ, ಅನ್ನಪೂರ್ಣೇಶ್ವರಿ ಇದೆ, ಸಾಯಿಬಾಬಾ ಇದೆ, ಶನಿಮಹಾತ್ಮ ಇದೆ, ರಾಮ ಲಕ್ಷ್ಮಣ ಇದೆ. ಈ ಥರ ತುಂಬ ದೇವಸ್ಥಾನ ಇದ್ದಾವೆ. ನೋಡಿ ಇಲ್ಲಿ ಇದು ದೊಡ್ಡ ಲಿಂಗ. ಮೊದಲು ನೆಲೆಗೊಂಡಿರೋದು ಮಂಜುನಾಥ ಸ್ವಾಮಿ ಲಿಂಗ ಆಗಿರೋದು. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ ದೇವಸ್ಥಾನದಲ್ಲಿ. ನೋಡಿ ತುಂಬ ಚೆನ್ನಾಗಿದೆ ಪ್ಲೇಸ್, ಒಳಗಡೆ ಒಳಗಡೆ ಚೆನ್ನಾಗಿದೆ. ಬಟ್ ಏನು ಅಂದರೆ ಒಂದು ಸುತ್ತ ಹಗ್ಗ ಕಟ್ಬಿಟ್ಟು ಹಿಂಗೆ ಹೋಗಬೇಕು ಅಂತ ರೂಲ್ಸ್ ಮಾಡಿಬಿಡ್ತಾರೆ. ಅದೊಂದೇ ಪ್ರಾಬ್ಲಮ್ ಒಳಗಡೆ, Koti Linga ಒಳಗಡೆ. ಬಸವ ಸಂಜೆ ಟೈಮು ಆಯ್ ಸುತ್ತ ಇದೆ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿಂದ ಮುಗಿಸ್ಕೊಂಡು ಲಾಸ್ಟಲ್ಲಿ ಶನಿಮಹಾತ್ಮನ ದೇವಸ್ಥಾನ ಬರುತ್ತೆ. ಅದಾದಮೇಲೆ ಮಾರಿಕಾಂಬ ದೇವಸ್ಥಾನ ಅಂತ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸಲ ಕೆ ಜಿ ಎಫ್ ನಾವು ಅಂದರೆ ವರ್ಕ್ ಮೇಲೆ ಹೋದಾಗ ಯಾವ ಯಾವ ಊರಿಗೆ ಹೋಗ್ತೀವೋ ಆ ಊರಲ್ಲಿ ಅಕ್ಕಪಕ್ಕ ಯಾವ ದೇವಸ್ಥಾನ ಇದೆಯೋ ಅದನ್ನು ನೋಡೋಕ್ಕೆ ಟ್ರೈ ಮಾಡ್ತೀವಿ. ಹಾಗಾಗಿ ಇವಾಗ ತುಕ್ಕಿ ಒಳಗಡೆ ನೋಡಿ ಈ ಥರ ನೋಡಿ ಲಾಡು ಪ್ರಸಾದ ಎಲ್ಲ ಇದೆ. ಮಣಿ, ಕರಿಮಣಿ, ರುದ್ರಾಕ್ಷಿ, ಲಿಂಗಗಳು, ಗೊಂಬೆ, ಆಟದ ಸಾಮಾನು ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ಆಟ ಸಾಮಾನು ಐಟಮ್ ಅಂತೂ ತುಂಬ ಇದೆ. ದೊಡ್ಡ ಅಂಗಡಿಗಳು ಬೇಜಾನಿದ್ದಾವೆ ಒಳಗಡೆ. ಲಿಂಗದ ಐಟಮ್ಸೇ ಜಾಸ್ತಿ, ನಮ್ಮ ಶಿವಲಿಂಗ. ನಾವು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಲಾಸ್ಟಲ್ಲಿ ಇಲ್ಲೊಂದು ದೇವಸ್ಥಾನ ಮಿಸ್ ಆಗಿತ್ತು. ಲಾಸ್ಟ್ ಎಂಡಿಂಗಲ್ಲಿ ಎಂಟ್ರೆನ್ಸಲ್ಲೇ ಇದೆ ಇದು. ಇದನ್ನು ವೀಡಿಯೋ ಮಾಡಿರಲಿಲ್ಲ, ಈಗ ಲಾಸ್ಟಲ್ಲಿ ಮಾಡಿಕೊಂಡು ಅಲ್ಲಿಂದ ಮುಂದೆ ಬಂದು ಈ ಮಾಲೂರಿಂದ ಹೊಸೂರ್ಗೆ ಹೋಗೋ ರೋಡಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸ್ತಾ ಮಳೆ ಬರೋ ಬಂದ್ಬಿಡ್ತು. ಕೋಡಿಹಳ್ಳಿ ಗೇಟು ಅಂತ ಅದು. ಅಲ್ಲಿಂದ ಚಿಕ್ಕ ತಿರುಪತಿ ಬಂದು ಅಲ್ಲೂ ಮಳೆ ಹೋಯ್ತಾ ಇತ್ತು. ಸಂಜೆ ಏಳು ಗಂಟೆ ಆಗೋಗಿತ್ತು. ಇನ್ನೇನು ವೀಡಿಯೋ ಮಾಡೋದು ಅಂದ್ಬಿಟ್ಟು ಅಲ್ಲಿಂದ ಸುಮ್ಮನೆ ಆಚೆಗಡೆ ನೋಡಿ ಈ ಥರ ಒಂದು ವೀಡಿಯೋ ಮಾಡಿಕೊಂಡು ಹೊರಟೆ ನಾನು ಚಿಕ್ಕ ತಿರುಪತಿಲಿ. ಚಿಕ್ಕ ತಿರುಪತಿಯಿಂದ ಬರ್ತಾ ಇದ್ದಂಗೆ ಮಳೆ ಸ್ಟಾರ್ಟು, ಮಳೆ ನಿಲ್ಲೇ ಇಲ್ಲ. ಅಲ್ಲಿಂದ ನೋಡಿ, ಇದೆಲ್ಲ ಚಿಕ್ಕ ತಿರುಪ್ತಿನೇ. ಅಲ್ಲಿಂದ ವಿಪ್ರೋ ಗೇಟ್ ಹತ್ರ ಬಂದು ಸರ್ಜಾಪುರ ದಾಟಿ ಮಳೆ ಏನು ಇರಲಿಲ್ಲ. ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಸರಿ, ಆ ಟ್ರಾಫಿಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಮೂವ್ ಮಾಡೋಣ ಅಂತಂದರೆ ಮೂವಿಂಗೂ ಇಲ್ಲ. ಸುಮಾರು ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ನಿಂತ್ಕೊಂಡು ಅಲ್ಲಿಂದ ಬೆಳ್ಳಂದೂರು ಕೆರೆವರೆಗೂ ಬಂದು ಅಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಅಲ್ಲಿ ಸ್ಟಾರ್ಟ್ ಆದ ಮಳೆ ನಿಲ್ಲಿಲ್ಲ. ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ, ರೋಡೇ ಕಾಣಲ್ಲ, ಹಂಗೆ ಹುಯ್ತಾಯಿತ್ತು ಮಳೆ. ಹಂಗೂ ಹಿಂಗೂ ಅಗ್ರ ಫ್ಲೈಓವರ್ ಹತ್ತಿ ಇಳಿದು ಕೆಳಗಡೆ ಬಂದು ಅಲ್ಲೂ ಸಿಕ್ಕಾಪಟ್ಟೆ ಮಳೆನೇ, ಮಳೆ ನಿಲ್ಲೇ ಇಲ್ಲ. ಗಾಡಿಗಳು ಬೇರೆ ಎತ್ತಿಂದ ನುಗ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಕಾರ್ನವರು ರಪ ರಪನ ಎಳೆದು ಬಿಡ್ತಾರೆ, ಲೆಫ್ಟು ರೈಟು ನೋಡಲ್ಲ. ನೋಡಿ ಹಂಗೆ ಮಧ್ಯೆ ಅಡ್ಡಕ್ಕೆ ಬಂದ್ಬಿಡ್ತಾರೆ. ಸರಿ, ಅಲ್ಲಿಂದ ಬಂದು ಸಿಲ್ಕ್ ಬೋರ್ಡ್ ಬಂದು ಅಲ್ಲೂ ಮಳೆನೇ. ಸಿಲ್ಕ್ ಬೋರ್ಡ್ ದಾಟಿ ಮುಂದೆ ಬಂದೆ. ಇದೆಲ್ಲ ಸಿಲ್ಕ್ ಬೋರ್ಡೇನೆ. ಚೂರು ಮಳೆ ಕಮ್ಮಿ ಆಗಿತ್ತು, ಟೂ ವೀಲರ್ ಅವ್ರು ನುಗ್ಬಿಟ್ರು. ಅಲ್ಲಿಂದ ಸಿಲ್ಕ್ ಬೋರ್ಡ್ ದಾಟಿ ಮುಂದೆ ಬಂದೆ, ಬನಶಂಕರಿಗೆ ಬಂದೆ, ಬನಶಂಕರಿಗೆ ಬಂದಿದ್ದೀನಿ. Thank you friends, next ವೀಡಿಯೋಲಿ ಸಿಗೋಣ.